ಸ್ನೇಹಿತರೆ, ಈ ವಿಡಿಯೋದಲ್ಲಿ ಒಬ್ಬ ಹೆಣ್ಣು ಮಗಳನ್ನು ನೀವು ನೋಡ್ತಾ ಇರ್ಬೋದು. ಈ ಹೆಣ್ಣು ಮಗಳ ಹೆಸರು ಸುಗಂಧಿ ಶರ್ಮಾ ಅಂತ. ಸ್ನೇಹಿತರೆ, ಇವಳ ಇನ್ಸ್ಟಾಗ್ರಾಮ್ I D ಹೆಸರು ದ ಸುಗಂಧಿ ಶರ್ಮಾ ಅಂತೇಳಿ ಇನ್ಸ್ಟಾಗ್ರಾಮ್ I D ಸ್ನೇಹಿತರೆ, ನೀವು ಹೋಗ್ಬಿಟ್ಟು ನೋಡ್ಬೋದು. ಸ್ನೇಹಿತರೆ, ಇವಳು ಕನ್ನಡದ ಬೆಂಗಳೂರಿನಲ್ಲಿ ಇದ್ಕೊಂಡ್ಬಿಟ್ಟು ನಮ್ಮ ಕನ್ನಡ ತಾಯಿ ಮಾತೆಗೆ ಯಾವ ಥರ ಎಲ್ಲ ಬೈತಾ ಇದ್ದಾಳೆ ಸ್ನೇಹಿತರೆ. ಏನಪ್ಪ ಅಂದರೆ, ಕರ್ನಾಟಕದಲ್ಲಿದ್ದರೆ ನಾವು ಕನ್ನಡನೇ ಮಾತಾಡಬೇಕಾ, ನಾವು ಕರ್ನಾ ಕನ್ನಡ ಮಾತಾಡೋದಿಲ್ಲ, ನಾವು ನಾರ್ತ್ ಇಂಡಿಯನು, ನಮ್ಗೆ ಕನ್ನಡ ಬರಲ್ಲ, ನಾವು ಕನ್ನಡ ಕಲಿಬೇಕಾಗುತ್ತೆ, ನಮಗೆ ಸ್ವಲ್ಪ ಟೈಮ್ ಬೇಕು, ಹಾಗೆ ಹೀಗೆ ಅಂತ ತುಂಬ ವಿಡಿಯೋಗಳನ್ನು ಮಾಡಿ ಇನ್ಸ್ಟಾಗ್ರಾಮ್ ಪೇಜಲ್ಲಿ ಹಾಕ್ತಾ ಇದ್ದಾಳೆ ಸ್ನೇಹಿತರೆ. ಇದನ್ನು ನೋಡಿಬಿಟ್ಟು ನಮ್ಮ ಕನ್ನಡ ಜನರು ಗೋ ಔಟ್, ಗೋ ಔಟ್, ನೀವು ಕನ್ನಡ ಕರ್ನಾಟಕದಲ್ಲಿ ಇರಬಾರ್ದು, ನೀವು ಹೋಗಿ ನಾರ್ತ್ ಇಂಡಿಯನ್ಗೆ ಹೋಗಿ, ಗೋ ಬ್ಯಾಕ್ ಗೋ ಬ್ಯಾಕ್ ಅಂತ ಕಮೆಂಟ್ಗಳನ್ನು ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಸ್ನೇಹಿತರೆ, ಈ ವಿಡಿಯೋ ಮಾಡೋಕ್ಕೋಸ್ಕರ ನನಗನ್ಸುತ್ತೆ ಇವಳು ಸೋಷಿಯಲ್ ಮೀಡಿಯಾದಲ್ಲಿ ಸ್ವಲ್ಪ ಫೇಮನ್ನು ಗಿಟ್ಟಿಸ್ಕೊಳ್ಳೋಕ್ಕೋಸ್ಕರ ಈ ಥರದ ವಿಡಿಯೋಗಳನ್ನು ಮಾಡ್ತಾ ಇದ್ದಾಳೆ ಸ್ನೇಹಿತರೆ ನಂಗನ್ಸುತ್ತೆ. ನಿಮಗೆಲ್ಲ ಇದ್ರ ಬಗ್ಗೆ ಏನು ಅನ್ಸುತ್ತೆ ಕಮೆಂಟ್ ಮೂಲಕ ತಿಳಿಸಿ. ಮತ್ತು ಇವಳ ಐ ಡಿಯನ್ನು ತಪ್ಪದೆ ಚೆಕ್ ಮಾಡಿ ಸ್ನೇಹಿತರೆ. ದ ಸುಗಂಧಿ ಶರ್ಮಾ ಅಂತೇಳಿ I D ಇವರ ಹೆಸರು ಸ್ನೇಹಿತರೆ, ತಪ್ಪದೆ ಚೆಕ್ ಮಾಡಿ.